ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಈಸಿಯಾಗಿ ಸಿಂಪಲಾಗಿ ಡೋರಿನ ಯಾವ ರೀತಿ ಮಾಡಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನಾನು ಡೋರಿಗೋಸ್ಕರ ಮಾಡೋಕ್ಕೋಸ್ಕರ ಒಂದೂವರೆ ಇಂಚು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ ಅಗಲಕ್ಕೆ. ಉದ್ದ ನಿಮಗೆ ಎಷ್ಟು ಉದ್ದ ಬೇಕೋ ನೀವು ಉದ್ದ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಅಗಲ ಮಾತ್ರ ನಾನು ಒಂದೂವರೆ ಇಂಚು ತೊಗೊಂಡಿದ್ದೀನಿ. ಸೊ ತೊಗೊಂಡು ನೋಡಿ, ಈ ರೀತಿಯಾಗಿ ನಿಮಗೆ ಎಷ್ಟು ಸಣ್ಣ ಬೇಕು ನೋಡಿಕೊಂಡು ಅಷ್ಟಕ್ಕೆ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ನಿಮಗೆ ಎಷ್ಟು ಸಣ್ಣ ಬೇಕು ದಪ್ಪ ಬೇಕು ನೋಡಿಕೊಂಡು ಅಷ್ಟು ಬಿಟ್ಟು ಗ್ಯಾಪ್ ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಳ್ಳಿ. ತುಂಬಾ ನೀಟಾಗಿ ಬರುತ್ತೆ. ಹಾಗೆ ತುಂಬ ಈಸಿಯಾಗಿ ನೀವು ಡೋರಿ ಅನ್ನುವಂಥದ್ದು ಮಾಡ್ಬೋದು. ಇದಕ್ಕೆಲ್ಲ ಒನ್ನೂರು ಒನ್ನೂರ ಐವತ್ತು ರೂಪಾಯಿ ಕೊಟ್ಟು ಅದು ಲೂಪ್ ಟರ್ನರ್ ಅಂತ ತಗೋತೀರಲ್ಲ, ಸೊ ಅದಕ್ಕಿಂತ ಇದು ತುಂಬ ಈಸಿಯಾಗಿ ಆಗುತ್ತೆ. ಇದನ್ನು ನಾನು ಡೋರಿ ಮಾಡೋದಕ್ಕೆ ಒಂದು ಐಟಮ್ಸ್ನ ಯೂಸ್ ಮಾಡಿದ್ದೀನಿ. ಸೊ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ, ಗೆಸ್ ಮಾಡ್ತೀರಾ ನೋಡೋಣ. ಸೊ ಅದು ಯಾವುದು ಅಂತ ನಾನು ನಿಮಗೆ ಲಾಸ್ಟಲ್ಲಿ ಎಂಡಲ್ಲಿ ಹೇಳ್ತೀನಿ, ಇಲ್ಲಾಂತಂದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಅದು ಏನು ಅಂತ ನೀವು ಗೆಸ್ ಮಾಡಿ ನೋಡೋಣ. ಮನೆಯಲ್ಲಿ ಇರುವಂಥ ಐಟಮ್ಸಲ್ಲೇ ನಾನು ತೊಗೊಂಡು ಡೋರಿನ ಮಾಡ್ತಿರೋದು. ನೋಡಿ, ಒಂದು ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾಡಿಕೊಂಡು, ಸೊ ನೋಡಿ ಇಲ್ಲಿ ಏನು ಓಪನ್ ಇರುತ್ತಲ್ವ, ಇದನ್ನು ಡಬಲ್ ಸ್ಟಿಚ್ಚಲ್ಲಿ ಕ್ಲೋಸ್ ಮಾಡಬೇಕಾಗತ್ತೆ. ಒಂದು ಸೈಡ್ ಮಾತ್ರ ಒಂದು ಸೈಡ್ ಮಾತ್ರ ಡಬಲ್ ಸ್ಟಿಚ್ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ನಾನು ಎಲ್ಲ ರೀತಿಯ ಟೈಲರಿಂಗ್ ರಿಲೇಟೆಡು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ನೋಡಿ, ಇದೇ ನಾನು ಐಟಮು ಮನೆಯಲ್ಲಿರುವಂಥದ್ದು. ಗೆಸ್ ಮಾಡಿ ನೋಡೋಣ ಇದೇನು ಅಂತ, ಯಾರು ಕಂಡುಹಿಡ್ತೀರಾ ಅಂತ ಗೊತ್ತಾಗತ್ತೆ. ಈಗ ಏನು ಇಲ್ಲಿ ಕ್ಲೋಸ್ ಪಾರ್ಟ್ ಏನು ಸ್ಟಿಚ್ ಹಾಕಿರ್ತೀವಲ್ವ, ಅಲ್ಲಿಂದ ಒಂದು ಸ್ವಲ್ಪ ಬಟ್ಟೆ ಈ ಥರ ನೋಡಿ, ಇನ್ನು ಸ್ವಲ್ಪ ಈ ರೀತಿ ಬಟ್ಟೆಯಿಂದ ಕಡ್ಡಿನ ಒತ್ಕೋಬೇಕು. ನೋಡಿ, ಇಲ್ಲಿ ಬಟ್ಟೆ ಏನಿದೆ ಅಲ್ವಾ, ಸೊ ಈ ಬಟ್ಟೆನ ನೋಡಿ ಈ ಥರ ಬಟ್ಟೆ ಇದೆ, ಓಕೆನಾ? ಕಾಣಿಸ್ತಿದೆ ಅನ್ಕೋತೀನಿ. ಸ್ವಲ್ಪ ಲೈಟಿಂಗ್ ಜಾಸ್ತಿ ಆಯಿತು ಅನಿಸುತ್ತೆ. ಒಂದು ಸ್ವಲ್ಪ ನೋಡಿ, ಈ ರೀತಿಯಾಗಿ ಏನು ನಾವು ಕ್ಲೋಸ್ ಪಾರ್ಟ್ ಮಾಡಿರ್ತೀವಲ್ವ, ಸ್ಟಿಚ್ ಮಾಡಿರ್ತೀವಲ್ವ, ಆ ಕಡೆಗೆ ನೋಡಿ ಈ ರೀತಿಯಾಗಿ ಬಟ್ಟೆಯನ್ನು ನೋಡಿ ಈ ರೀತಿಯಾಗಿ ಒಂದು ಸ್ವಲ್ಪ ಬಟ್ಟೆಯಿಂದ ಒಳಗಡೆ ಕಶಿನ ಇದು ಸಾರಿ ಕಡ್ಡಿನ ಈ ರೀತಿ ತೊಗೋಬೇಕು. ನೋಡಿ, ಬಟ್ಟೆ ಒಳಗಿಂದ ಈ ರೀತಿಯಾಗಿ ಕ್ಲೋಸ್ ಇರೋ ಕಡೆಯಿಂದ ಈ ರೀತಿಯಾಗಿ ತಗೊಂಡು ಕಡ್ಡಿನ ಅದರೊಳಗೆ ತುರುಕ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ತುರುಕ್ತಾ ಹೋಗಬೇಕು. ಕ್ಲೋಸ್ ಇರೋ ಕಡೆಯಿಂದಲೇ ಮಾಡಬೇಕು ಇದನ್ನು ಈ ರೀತಿಯಾಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲಾ ಲಾಸ್ಟಿಗೆ ಒಂದು ಲೈಕ್ ಕೊಡಿ. ಜಾಸ್ತಿ ಜನ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ, ನನ್ನ ವೀಡಿಯೋಸು ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ ನನ್ನ ವೀಡಿಯೋಸ್ ನೋಡಿ ಅಂತ.
ನಾನು ಹೇಳೋದ್ರಲ್ಲಿ ನಿಮಗೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಕಡ್ಡಿ ಹೊರಗಡೆ ಬರೋವರೆಗೂ ನೋಡಿ ಈ ರೀತಿಯಾಗಿ ನೋಡಿ ಇದು ಉಲ್ಟಾಗಿ ಬಂತಲ್ವ. ಸೊ ಇವಾಗ ಈ ಕಡ್ಡಿನ ಈ ರೀತಿ ಹೊರಗಡೆ ತೆಗಿಬೇಕು ನೋಡಿ ಈ ರೀತಿಯಾಗಿ. ಸೊ ಹೊರಗಡೆ ತೆಗೆದ್ಮೇಲೆ ಈ ಬಟ್ಟೆನ ಈ ರೀತಿಯಾಗಿ ನೋಡಿ ಎಳೀತಾ ಹೋದರೆ ನಿಮಗೆ ಆ ಕಡೆಗೆ ನಿಮಗೆ ಡೋರಿ ಅನ್ನುವಂಥದ್ದು ರೆಡಿಯಾಗಿ ಬಂದಿರತ್ತೆ. ತುಂಬಾ ಈಸಿ ಆಗುತ್ತೆ. ನೀವು ಎಷ್ಟು ಸಣ್ಣ ಬೇಕಲ್ವ ಅಷ್ಟು ಸಣ್ಣ ಮಾಡ್ಕೋಬೋದು. ನೋಡಿ ಆ ಕಡ್ಡಿ ಏನಿದೆಯಲ್ಲ ಆ ಕಡ್ಡಿ ಎಷ್ಟು ಸಣ್ಣ ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಸಣ್ಣದಾಗಿ ಡೋರಿ ಬಂದಿದೆ ಅಂತ ಕಾಣ್ತಿರ್ಬೋದು ನಿಮಗೆ, ತುಂಬಾ ಸಣ್ಣದಾಗಿ ಬಂದಿದೆ. ಸೊ ನೀವು ಇದ್ರಕ್ಕಿನ್ನೂ ಸಣ್ಣ ಮಾಡ್ಕೋಬೋದು, ಓಕೆನಾ. ಈ ಕಡ್ಡಿ ಎಷ್ಟು ಸಣ್ಣ ಕೂಡ ನೀವು ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಈಗ ಕೂಡ ಎಷ್ಟು ಸಣ್ಣದಾಗಿ ಬಂದಿದೆ ಅಂತ. ಸೊ ಇಷ್ಟು ಸಣ್ಣದಾಗಿ ಬಂತು ನೋಡಿ, ತುಂಬ ಈಸಿಯಾಗಿ ಬಂತು. ನಿಮ್ಗೆ ಯಾವುದೇ ಲೂಪ್ ಟರ್ನರ್ ಅವಶ್ಯಕತೆ ಇಲ್ಲ ಡೋರಿ ಮಾಡೋದಕ್ಕೆ, ಯಾವುದೇ ಸೂಜಿ ದಾರನೂ ಬಳಸುವ ಅವಶ್ಯಕತೆ ಇಲ್ಲ. ಈ ನಾವೊಂದು ಏನು ಹೇಳಿದ್ನಲ್ಲ ಮೆಥಡು, ಸೊ ಆ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಯೂಸ್ ಮಾಡಿದಂಥದ್ದು ಕಡ್ಡಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ, ಯಾರು ಗೆಸ್ ಮಾಡ್ತೀರಾ ಅಂತ. ನೋಡಿ ಅದೇ ರೀತಿ ಇದನ್ನು ಕೂಡ ರೆಡಿ ಮಾಡ್ಕೊಂಬಿಟ್ರೆ ನಮ್ಮದು ಎರಡು ಡೋರಿ ಕೂಡ ರೆಡಿ ಆಯಿತು. ಸೇಮ್ ಟು ಸೇಮ್ ತುಂಬಾ ಈಸಿಯಾಗಿ ಆಗುತ್ತೆ ಫ್ರೆಂಡ್ಸ್. ನಾವು ಡೋರಿ ಎಷ್ಟೊಂದು ಜನ ಕಷ್ಟ ಡೋರಿ ಮಾಡೋದು, ಸಣ್ಣ ಡೋರಿ ಮಾಡೋದು ಕಷ್ಟ ಅಂತಿರ್ತಾರೆ, ಬಟ್ ಖಂಡಿತ ಕಷ್ಟ ಅಲ್ಲ ಅದು, ಓಕೆನಾ. ಈ ನಾ ಹೇಳೋ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ ಬೇಕಾದರೆ ತುಂಬಾ ಈಸಿಯಾಗಿ ಡೋರಿ ಅನ್ನುವಂಥದ್ದು ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದೀರಾ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಯಾರಿಗೆ ಯೂಸ್ ಆಗುತ್ತೆ ಸೊ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟೈಲರಿಂಗ್ ಬಗ್ಗೆ ತುಂಬಾ ಒಂದು ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ, ಮೋಟಿವೇಶನ್ ವೀಡಿಯೋಸ್ನ ಹೇಳ್ತಾ ಇರ್ತೀನಿ. ನನ್ನ ಚಾನಲ್ಗೆ ಒಮ್ಮೆ ವಿಸಿಟ್ ಕೊಡಿ, ನಿಮಗೆ ಅದರಲ್ಲಿ ಯಾವುದಾದ್ರೂ ಒಂದು ವೀಡಿಯೋನು ಯಾವುದಾದ್ರೂ ಒಂದು ವೀಡಿಯೋನು ಯೂಸ್ ಆಗಬಹುದು. ನೋಡಿ ಎಷ್ಟು ಈಸಿಯಾಗಿ ನಮಗೆ ಡೋರಿ ಅನ್ನುವಂಥದ್ದು ರೆಡಿ ಆಗುತ್ತೆ ಅಂತ. ಎಷ್ಟೊಂದು ಜನ ಡೋರಿ ಕಷ್ಟ ಅಂತಾರೆ, ಬಟ್ ನಾನು ಎಷ್ಟು ಸುಲಭವಾಗಿ ಮಾಡಿ ತೋರಿಸ್ದೆ ನೋಡಿ, ನಿಮ್ಮ ಮುಂದೆನೇ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಈಸಿಯಾಗಿ ಮಾಡಿದೆ ಅಂತ. ಸೊ ಇದನ್ನು ನೀವು ಕೂಡ ಯೂಸ್ ಮಾಡಿ. ಹಾಗೆ ನಾನು ಯೂಸ್ ಮಾಡುವಂಥದ್ದು ಇದು ಕಡ್ಡಿ ಏನಿದೆ ಅಲ್ವಾ, ಈ ಕಡ್ಡಿ ಯಾವುದು ಅಂತ ಹೇಳೋದಾದರೆ ನಾನು ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಗೊತ್ತಾಗಲಿಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.